ಎಲ್ಲರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇಲ್ಲಿ ತುಂಬ ದಿನದಿಂದ ತುಂಬ ಬ್ಯುಸಿ ಶೆಡ್ಯೂಲಲ್ಲಿದ್ದೆ, ಯಾವುದಕ್ಕೂ ಕರೆಕ್ಟಾಗಿ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಈ ಸದ್ಯಕ್ಕೆ ಫ್ರೀ ಆಗಿದ್ದೀನಿ, ರಿಲೀಫ್ ಆಗಿದ್ದೀನಿ, ಖುಷಿಯಿಂದ ಇದ್ದೀನಿ. ಸೊ ಏನಾದರೂ ಮಾಡ್ತಾನೇ ಇರಬೇಕು, ಖಾಲಿ ಕೂತ್ಕೊಳ್ಳೋಕೆ ನನಗಂತೂ ಆಗಲ್ಲ. ಏನಾದರೂ ಕಲಿತಾ ಇರಬೇಕು, ಕ್ರಿಯೇಟ್ ಮಾಡ್ತಾ ಇರಬೇಕು ಅಂತ ನನಗನ್ಸುತ್ತೆ. ಸೊ ಈಗ ಈ ಸಂದರ್ಭಕ್ಕೆ ಮನೆಯಲ್ಲಿ ಯಾರೂ ಕೂಡ ಇಲ್ಲ, ಅವರೆಲ್ಲ ಒಂದು ಕಡೆ ಹೋಗಿದ್ದಾರೆ. ನನಗೆ ಆ್ಯಕ್ಚುಲಿ ಇಂಟ್ರೆಸ್ಟ್ ಇರಲಿಲ್ಲ, ನಾನು ಹೋಗಲಿಲ್ಲ. ಸೊ ಹಾಗಾಗಿ ಬೋರ್ ಆಗ್ತಾ ಇತ್ತು, ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಸೊ ನಿಮಗೋಸ್ಕರ ಒಂದು ಸೂಪರ್ ಆಗಿರುವಂಥ ಒಂದು ಶಾರ್ಟ್ ವ್ಲಾಗನ್ನು ತಗೊಂಡು ಬಂದಿದ್ದೀನಿ. ಏನಂದರೆ, ನಾವೆಲ್ಲ ಕರಾವಳಿ ಜನ, ಈಚೆ ಕಡೆ ನಮಗೆ ಬೀಚ್ ಅನ್ನೋದು ಸ್ಪೆಷಲ್ ಅಂತೂ ಅಲ್ಲ. ಆದರೆ ಸಿಟಿಯಲ್ಲಿರೋರಿಗೆ ಅಥವಾ ಬಯಲುಸೀಮೆಯಲ್ಲಿರೋರಿಗೆ ಬೀಚೆಲ್ಲ ತುಂಬ ಸ್ಪೆಷಲ್ ಆಗಿರುತ್ತೆ ಅಲ್ವಾ? ಸೊ ನಿಮಗೋಸ್ಕರ, ಎಲ್ಲರಿಗೋಸ್ಕರನೂ ಕೂಡ ಒಂದು ಸೂಪರ್ ಆಗಿರುವಂಥ ಬೀಚ್ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಉದ್ದೇಶ ಇಷ್ಟೇ, ಬೀಚಿಗೆ ಕರ್ಕೊಂಡೋಗಿ ನಿಮಗೆ ಒಂದು ಸೂಪರ್ ಆಗಿರುವಂಥ ಸನ್ಸೆಟ್ಟನ್ನು ತೋರಿಸ್ಬೇಕು ಅಂತ. I hope ಎಲ್ರಿಗೂ ಸನ್ಸೆಟ್ ನೋಡೋದಂದರೆ ಇಷ್ಟ. ಮೆಕ್ಯಾನಿಕಲ್ ಲೈಫಲ್ಲಿ, ಇಂಡಸ್ಟ್ರಿಯಲ್ ಲೈಫಲ್ಲಿ, ಕಮರ್ಷಿಯಲ್ ಲೈಫಲ್ಲಿ ಎಲ್ಲರೂ ಬ್ಯುಸಿಯಾಗಿದ್ದಾರೆ. ಸೊ ಸನ್ಸೆಟ್ ನೋಡೋದಕ್ಕೆ ಯಾರಿಗೂ ಟೈಮ್ ಸಿಗ್ತಾ ಇಲ್ಲ, ಜಾಗನೂ ಸಿಗ್ತಾ ಇಲ್ಲ. ಸೊ ನಿಮಗೋಸ್ಕರ ನಾನಿವತ್ತು ಸನ್ಸೆಟ್ ಕಾಣಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ಬೀಚ್ ಅಂತ ನಾನು ಮೆನ್ಷನ್ ಮಾಡಲ್ಲ. ಇನ್ ಕೇಸ್ ನೀವೇನಾದರೂ ಈ ಬೀಚಿಗೆ ವಿಸಿಟ್ ಮಾಡಿದರೆ, ನಮ್ಮ ಲೋಕಲ್ಸ್ ಎಲ್ಲ ಆಲ್ಮೋಸ್ಟ್ ವಿಸಿಟ್ ಮಾಡೇ ಇರ್ತಾರೆ 100%. ಆದರೆ ಯಾರಾದರೂ ಕಮೆಂಟ್ ಮಾಡಿದರೆ ಫಸ್ಟ್ 5 ಕಮೆಂಟನ್ನು ಪಿನ್ ಮಾಡ್ತಾ ಇದ್ದೀನಿ. ಹೀಗೆ ಮಾತಾಡಿಕೊಂಡು ಡಿಲೇ ಮಾಡ್ತಾ ಇದ್ದರೆ ಸನ್ಸೆಟ್ ಅಂತೂ ಆಗೋಗುತ್ತೆ. So without any delay, let's get into the beach. Come on. ನೋಡಿ ಸರ್, ಬೀಚ್ಗೆ ಹೋಗಿ ಎಲ್ಲಿಗೆ ಹೋಗಿ ಎಲ್ಲಿಗೂ ಹೋಗೋಕ್ಕಿಂತ ಮುಂಚೆ ಒಂದು ಗಾಡಿ ಅಂತೂ ಇರಲೇಬೇಕಲ್ವ? ಸೊ ಇದೇ ನಾನು ಡೈಲಿ ಯೂಸ್ ಮಾಡುವಂಥ ಗೆಳೆಯ HF. I mean literally ಇವನಿಲ್ಲದೆ ನಾನು ಎಲ್ಲೂ ಹೋಗಲ್ಲ, ನಾನಿಲ್ಲದೆ ಇವನೆಲ್ಲೂ ಹೋಗಲ್ಲ. ಈಗ ಇಬ್ಬರು ಸೇರಿಕೊಂಡು ಬೀಚಿಗೆ ಹೋಗ್ತಾ ಇದ್ದೀವಿ. ಕಮಾನ್. ನನಗೆ ಈ ರೂಟ್ನಲ್ಲಿ ಇದೇ ತುಂಬ ಇಷ್ಟ ಆಗೋದು. ಎರಡೂ ಕಡೆ ಫುಲ್ ಕಾಡಿದೆ, ಮಧ್ಯದಲ್ಲಿ ರೋಡು. ನಿಮಗೂ ಕಾಣಿಸ್ತೀನಿ, ಟೈಮ್ ಲ್ಯಾಪ್ಸ್ ಹಾಕಿ ನೋಡಿ. ಸೊ ಫೈನಲಿ ಬೀಚ್ ರೋಡ್ ಅಂತೂ ಬಂತು. ಇದೇ ಬೀಚ್ ರೋಡ್ ನೋಡ್ರಿ. ಇದು ಆಫ್ ರೋಡು, ಸ್ವಲ್ಪ ಒಳಗಡೆ ಬಂದಿದ್ದೀನಿ. ಅದ್ರ ಅಕ್ಕಪಕ್ಕದಲ್ಲಿ ಎಷ್ಟು ಚಂದ ಸೀನರಿ ಇದೆ ನೋಡ್ಕೊಳ್ಳಿ ಒಂದ್ಸರಿ. ಸೂಪರ್ ಅಲ್ವಾ? ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಫಿಶರ್ಮೆನ್ ಹಟ್ಗಳು. ಕರೆಕ್ಟಾಗಿ ನೋಡಿ, ಎಷ್ಟು ಕಾಣ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಇಲ್ಲಿ ಲೋಕಲ್ ಫಿಶರ್ಮೆನ್ನು ಅವರ ಮೀನುಗಳನ್ನು ತಂದು ಇದೇ ಹಟ್ನಲ್ಲಿ ಸ್ಟೋರ್ ಮಾಡ್ತಾರೆ ನೋಡಿ. ಅವರ ಬೋಟ್ಗಳನ್ನು ಕೂಡ ಇಲ್ಲೇ ಇಡುವಂಥದ್ದು.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ವ್ಯೂ ಇದೆ. ಇದೇ ಬೋಟ್ಸ್ಗಳು, ಇಲ್ಲಿ ಲೋಕಲ್ ಫಿಶರ್ಮೆನ್ಸ್ಗಳು ಯೂಸ್ ಮಾಡುವಂಥ ಬೋಟು. ಈ ಸಿಟಿಯಲ್ಲಿದ್ದವ್ರಿಗೆಲ್ಲ ಈ ಥರ ವ್ಯೂ ಸಿಗಲ್ಲ ನೋಡಿ. ಇದೇ ಥರ ಬೋಟ್ಸನ್ನು ಯೂಸ್ ಮಾಡ್ತಾರೆ. ಇವರ ನೆಟ್ಗಳನ್ನು ಇಲ್ಲಿ ತುಂಬಿಟ್ಟಿದ್ದಾರೆ ನೋಡಿ, ಮೀನು ಹಿಡಿಯುವಂಥ ಬಲೆ. ಈಗಷ್ಟೇ ನಾನು ಅವ್ರ ಗುಡಿಸ್ಲನ್ನು ಹಿಂದ್ಗಡೆಯಿಂದ ತೋರಿಸಿದೆ ನೋಡಿ, ಇದು ಅದರ ಫ್ರಂಟ್ ವ್ಯೂಗಳು ನೋಡಿ. ಅವರೊಂದು ಚಿಕ್ಕ ಕಮಾನ್ಗಳನ್ನು ಮಾಡ್ಕೊಂಡಿದ್ದಾರೆ, ಮಾತಾಡ್ತಾ ಕೂತಿದ್ದಾರೆ ನೋಡಿ. ಬೀಚ್ ಪಕ್ಕದಲ್ಲಿ ಈ ಥರ ಕಲ್ಲು ಹಾಕಿರ್ತಾರೆ, ಅದಕ್ಕೆ ಒಂದು ರೀಸನ್ ಇದೆ. ಯಾರಿಗಾದ್ರೂ ರೀಸನ್ ಗೊತ್ತಿದ್ರೆ ನೀವು ನನಗೆ ಕಮೆಂಟಲ್ಲಿ ಹೇಳ್ಬೋದು ನೋಡಿ. ಬೀಚಿಗೆ ಬಂದುಬಿಟ್ಟು ತುಂಬ ದಿನ ಆಗಿತ್ತು, ತುಂಬ ಖುಷಿ ಆಗ್ತಾ ಇದೆ. ಸೊ ಆ ಬೀಚಿನ ಒಂದು ಸಿನಿಮ್ಯಾಟಿಕ್ ವ್ಯೂಸನ್ನು, ವೀಡಿಯೋಸನ್ನು ನಿಮಗೆ ಕಾಣಿಸ್ತೀನಿ. ಅದಕ್ಕೂ ಮುಂಚೆ ವಿಡಿಯೋ ತಂಬ್ನೇಲ್ಗೆ ಒಂದೆರಡು ಫೋಟೋಸ್ ಶಾರ್ಟ್ಸ್ಗಳನ್ನು ತಗೊಳ್ತೀನಿ. ಓಕೆ,
Let's start by correcting it up. Lower your
ಈಗ ಒಂದು ನಿಮಿಷ ಯಾವ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಬೇಡ, ಸೈಲೆಂಟಾಗಿ ನ್ಯಾಚುರಲ್ ಬೀಚ್ ಸೌಂಡನ್ನು ಕೇಳ್ಕೊಂಡು ಬರೋಣ ಬನ್ನಿ. ನಿಮಗೆ ಕಾಣಿಸ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಅಲ್ಲಿ ದೂರದಲ್ಲಿ ಏರೋಬಿಕ್ಸ್ ಎಕ್ಸಸೈಸನ್ನು ಮಾಡ್ತಾ ಇದ್ದಾರೆ. ನಾವು ಇಂಥದ್ದೇನಾದರೂ ಮಾಡಬೇಕು ಫ್ರೀ ಇದ್ದಾಗ. ಇದು ಬೀಚ್ ಆದರೆ ಹೀಗೇ ಹೋಗಿ ಅಲ್ಲಿ ಹಾಗೆ ಹೋಗ್ಬಿಟ್ರೆ ನನ್ನ ಫ್ರೆಂಡ್ ರೆಸಾರ್ಟ್ ಇದೆ. ಅಲ್ಲೊಂದು ಗ್ಯಾಪ್ ಕಾಣ್ತಾ ಇದೆ, ವೀಡಿಯೋದಲ್ಲಿ ಕಾಣ್ತಿದೆಯಲ್ಲ ಗೊತ್ತಿಲ್ಲ. ನನ್ನ ಬೆಸ್ಟ್ ಫ್ರೆಂಡ್ ರೆಸಾರ್ಟು. ಈಗ ಹೋಗೋಕ್ಕೆ ಟೈಮ್ ಇಲ್ಲ, ಇನ್ನೊಂದು ದಿನ ಹೋಗಬೇಕು. ಅಲ್ಲಿ ನೋಡಿ, ಹಂಗೆ ಮೇಲೆ ಒಂದು ರಾಕೆಟ್ ಹೋಗ್ತಾ ಇದೆ, ಅದ್ರ ಹೊಗೆ ನೋಡಿ ಹಿಂದ್ಗಡೆ. ಆ್ಯಕ್ಚುಲಿ ಅದು ರಾಕೆಟ್ ಅಂತೂ ಅಲ್ಲ, ಅದೇನೋ ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ. ಇವಾಗ ವ್ಯೂ ಚೇಂಜ್ ಆಯಿತು ನೋಡಿ, ಎಷ್ಟೆಲ್ಲ ಜನ ಬಂದಿದ್ದಾರೆ. ಇದು ಆ್ಯಕ್ಚುಲಿ ಕ್ರೌಡೆಡ್ ಬೀಚ್ ಅಂತೂ ಅಲ್ಲ, ಆದರೂ ನಿಮ್ಮ ಮನೆ ಏನಾದರೂ ಬೀಚ್ ಹತ್ತಿರ ಇದ್ದರೆ ಇದೆಲ್ಲ ಒಂಥರ ಅಡ್ವಾಂಟೇಜು, ಈವ್ನಿಂಗ್ ವಾಕ್ ಬರೋಕ್ಕಾಗತ್ತೆ. ಟೈಮ್ ಇವಾಗ 5:48 ಆಯಿತು. ಮೇ ಬಿ ಸನ್ಸೆಟ್ಟು 6 o'clockಗೆ ಅಂತ ಅನಿಸುತ್ತೆ, ನೋಡೋಣ. ನೋಡಿ, ಈ ಅಂಕಲು ಸನ್ಸೆಟ್ ವೀಡಿಯೋ ಮಾಡಲಿಕ್ಕೆ ನಮ್ಮ ಥರನೇ ಬಂದು ಕೂತಿದ್ದಾರೆ ನೋಡ್ರಿ. ಕೈಯಲ್ಲಿ ಹಂಗೆ ಮೊಬೈಲ್ ಇಟ್ಕೊಂಡಿದ್ದಾರೆ, ವೇಟಿಂಗ್.
Bye bye, see you tomorrow. Sunset ನೋಡಿ ಎಷ್ಟು ದಿನ ಆಗಿತ್ತು, ಇವತ್ತು ನೋಡಿದ್ದೀರಾ ಕೂತಲ್ಲೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತೊಮ್ಮೆ ಸಿಗೋಣ ಆದಷ್ಟು ಬೇಗ. ಬಾಯ್.
You did wrong, and what makes it worse? You don't even have.